ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ? ನಾನು ನಿಮ್ಮ ಎಂ ಪಿ ಮುದಾಳೆ. ಬಂಧುಗಳೇ, ಇವತ್ತು ಬೀದರ್ ಜಿಲ್ಲೆಯಲ್ಲಿ ಪ್ರಪ್ರಥಮ ಬಾರಿಗೆ ಯುವ ಸಂಸದರಾಗಿ ಆಯ್ಕೆಯಾಗಿರುವಂತಹ ಸಾಗರ್ ಖಂಡ್ರೆ ಅವರ ನೇತೃತ್ವದಲ್ಲಿ ಕೆ ಡಿ ಪಿ ಸಭೆ ನಡೀತಾ ಇದೆ. ಅಪ್ಪ ಜಿಲ್ಲಾ ಉಸ್ತುವಾರಿ ಸಚಿವರು, ಅವರ ಮುಂದೆ ಜಿಲ್ಲಾ ಅಧಿಕಾರಿಗಳು, ಅವರ ಪಕ್ಕದಲ್ಲಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು, ಎಲ್ಲಕ್ಕಿಂತ ಕಿರಿಯ ವಯಸ್ಸಿನ ಯುವಕ ಅಂದ್ರೆ ಸಾಗರ್ ಖಂಡ್ರೆ. ನಿಜವಾಗ್ಲೂ ಹೇಳಬೇಕಾದ್ರೆ ಇಲ್ಲಿ ಸಂವಿಧಾನ ಗೆದ್ದಿದೆ ಅಂತಕ್ಕಂಥ ಮಾತನ್ನ ಇಲ್ಲಿ ಹೇಳಲೇಬೇಕಾಗಿದೆ. ಯಾಕಂದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನ ಒಂದು ವೇಳೆ ಬರಿತಾ ಇರಲಿಲ್ಲ ಅಂದ್ರೆ ಸಾಗರ್ ಖಂಡ್ರೆ ಇವತ್ತು ಅವರಪ್ಪನ ಮುಂದೆ ಆಗಲಿ ಅಥವಾ ಜಿಲ್ಲಾಧಿಕಾರಿಗಳ ಜೊತೆಯಲ್ಲಿ ಕೂತ್ಕೊಳ್ಳೋಕೆ ಆಗ್ತಾ ಇರಲಿಲ್ಲ. ಆದರೆ ಚುನಾವಣೆ ಅನ್ನೋದೇ ಆಗಿದೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಪ್ರತಿಯೊಬ್ಬರಿಗೂ ಒಂದು ಮತದಾನದ ಹಕ್ಕು ಕೊಟ್ಟಿದ್ದಾರೆ. ಆ ಮತದಾನದ ಹಕ್ಕೇ ಇವತ್ತು ಈ ಒಂದು ಸೀಟಿನ ಮೇಲೆ ಕೂತ್ಕೊಳ್ಳೋಕೆ ಅವಕಾಶ ಕೂಡ ಕಲ್ಪಿಸಿಕೊಟ್ಟಿದೆ. ಬಂಧುಗಳೇ, ತಮಗೆಲ್ಲ ಗೊತ್ತಿರುವ ಹಾಗೆ ಇದೇ ಒಂದು ಅನೇಕ ಕೆ ಡಿ ಪಿ ಸಭೆಗಳಲ್ಲಿ ಕಳೆದ ಮಾಜಿ ಸ ಕೇಂದ್ರ ಸಚಿವರಾದ ಭಗವಂತ್ ಖೂಬಾ ಅವರು ಕೂಡ್ತಾ ಇದ್ರು. ಒಂದಿಷ್ಟು ಗಲಾಟೆ, ತಂಟೆ, ತಕರಾರುಗಳು ನಡೀತಾ ಇತ್ತು. ಆದರೆ ಇವತ್ತು ಯಾವುದೂ ನಡೆದಿಲ್ಲ. ಯಾಕಂದ್ರೆ ಅಪ್ಪ ಮಕ್ಕಳ ರಾಜ್ಯಭಾರ ನಡೀತಾ ಇದೆ ಅಂತಕ್ಕಂಥ ಮಾತನ್ನ ಅನೇಕ ಜನ ಅಧಿಕಾರಿಗಳು, ಮುಖಂಡರು, ಪತ್ರಕರ್ತರು ಕೂಡ ಮಾತಾಡ್ಕೊಂಡ್ರು. ಯಾಕಂದ್ರೆ ಅಪ್ಪ ಜಿಲ್ಲಾ ಉಸ್ತುವಾರಿ ಮಂತ್ರಿ, ಮಗ ಸಂಸತ್ ಸದಸ್ಯ, ಹಾಗಾಗಿ ಅವರ ನೇತೃತ್ವದಲ್ಲಿ ಇಡೀ ಜಿಲ್ಲಾ ಆಡಳಿತ ಅವರ ಕೈಯಲ್ಲಿ ನಡೀತಾ ಇದೆ ಅಂತಕ್ಕಂಥ ವಿಚಾರವನ್ನ ಮಾತಾಡ್ಕೊಳ್ತಾ ಇದ್ದಾರೆ. ಒಟ್ಟಾರೆಯಾಗಿ ಹೇಳ್ಬೇಕಾದ್ರೆ ಈ ಸಾಗರ್ ಖಂಡ್ರೆ ಅವರೇ, ನಿಮ್ಮ ಮೇಲೆ ಬಹಳಷ್ಟು ಜವಾಬ್ದಾರಿ ಇದೆ. ನೀವೊಬ್ಬ ಯುವಕರಾಗಿದ್ದೀರಿ. ಎಲ್ಲೋ ಒಂದ್ ಕಡೆ ತಂದೆ ಸಿಗಲ್ಲ ಅಂತಕ್ಕಂಥ ಮಾತು ಅನೇಕ ಜನ ಮಾತಾಡ್ತಾರೆ. ಆದರೆ ನೀವು ಮಗನಾಗಿ ನಿಮ್ಮ ತಂದೆ ಕೆಲಸ ನಿರ್ವಹಿಸಿ ಅಂತಕ್ಕಂಥ ವಿಚಾರವನ್ನ NARANJA EXPRESS ನಿಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ಇದೆ. ಯಾಕಂದ್ರೆ ನಿಮ್ಮ ಮೇಲೆ ಬಹಳಷ್ಟು ನಿರೀಕ್ಷೆ ಇಟ್ಕೊಂಡಿದ್ದಾರೆ. ಎಲ್ಲೋ ಒಂದ್ ಕಡೆ ಈಶ್ವರ್ ಖಂಡ್ರೆ ನಿಮ್ಮ ತಂದೆಯವರು ಸಿಗ್ಲಿಲ್ಲ, ಸಿಗೋದು ಇಲ್ಲ, ಅವರು ಏನಪ್ಪಾ ಏನಾಗಿದೆ, ಎಲ್ಲಿಂದ ಬಂದಿರಿ ಅಂತ ಕೇಳ್ತಾರೆ. ನೀವು ಹಾಗೆ ಕೇಳಬೇಡಿ. ಸೌಮ್ಯ ಸ್ವಭಾವದಿಂದ ಎಲ್ಲರನ್ನ, ನೀವು ಯುವಕರಾಗಿದ್ದೀರಿ, ಎಲ್ಲರನ್ನ ಒಂದು ಕಡೆ ತೆಗೆದುಕೊಂಡು ಹೋಗುವಂತ ಕೆಲಸ ಮಾಡಲಿ ಅನ್ನೋದೇ NARANJA EXPRESS ಸುದ್ದಿವಾಹಿನಿಯ ಪ್ರಥಮ ಕಳಕಳಿಯಾಗಿದೆ. ಧನ್ಯವಾದಗಳು, ನಮಸ್ಕಾರ.